ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಪಾಕಿಸ್ತಾನದಲ್ಲಿ ಒಬ್ಬ ಪಪ್ಪು ಇದ್ದಾನೆ. ಆ ಪಪ್ಪುನ ಮಾತುಗಳನ್ನು ಕೇಳಿದರೆ ನಿಮಗೆ ನಮ್ಮ ದೇಶದ ಪಪ್ಪುನ ಬಗ್ಗೆ ಇನ್ನಿಲ್ಲದ ಹಾಗೆ ಗೌರವ ಬರಲಿಕ್ಕೆ ಶುರು ಆಗ್ಬಿಡುತ್ತೆ. ನಮ್ಮವನೇ ಎಷ್ಟೋ ವಾಸಿ ಅಲ್ರಿ, ಇವನು ಅವನಿಗಿಂತ ಬೇಕಾರಿ ಇವನು ಅಂತ ಅನ್ಸುತ್ತೆ. ಒಂದು ಭಾಳ ಮಜಾ ಘಟನೆ ನಡೀತು ಮೊನ್ನೆ. ನಿಮ್ಗೆ ಗೊತ್ತು, NarendraModi ಹನ್ನೊಂದು ವರ್ಷದ ಸುದೀರ್ಘವಾದಂಥ ಆಡಳಿತದ ಹನ್ನೊಂದು ವರ್ಷ ಪೂರ್ಣಗೊಂಡಿತು. ಹನ್ನೊಂದು ವರ್ಷ ಪೂರ್ಣಗೊಂಡ ಸಂದರ್ಭದಲ್ಲಿ ಪತ್ರಿಕೆಗಳು, ಮಾಧ್ಯಮಗಳು ಸಂದರ್ಶನ ಮಾಡಲಿಕ್ಕೆ ಅರಸಲಿಕ್ಕೆ ಶುರು ಮಾಡಿದರು ನರೇಂದ್ರ ಮೋದಿನ. NarendraModi ಹೇಳಿದ್ರು, AmitShah ಅವರ ಸಂದರ್ಶನ ಮಾಡಿ. ಟೈಮ್ಸ್ ಆಫ್ ಇಂಡಿಯಾದಲ್ಲಿ AmitShah ಅವರ ಸಂದರ್ಶನ. AmitShah ಅವರು ಸಂದರ್ಶನ ಮಾಡಿದರೆ ಏನು ಕೇಳಬೇಕು ಅವ್ರಿಗೆ? ಗೃಹ ಸಚಿವಾಲಯದ ಬಗ್ಗೆ ಕೇಳಬೇಕು. ಆದರೆ ಯಾವ್ಯಾವ ಪ್ರಶ್ನೆಗಳನ್ನು NarendraModi ಅವರಿಗೆ ಕೇಳಬೇಕಾಗಿತ್ತೋ ಆ ಪ್ರಶ್ನೆಗಳನ್ನೆಲ್ಲ AmitShah ಕೇಳಿದರು. AmitShah ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟರು. ಭಾಳ ಮಜಾ ಇರೋದಲ್ಲಿ. ನೀವು ಇತ್ತೀಚಿನ ಒಂದು ಬೆಳವಣಿಗೆಯನ್ನು ಗಮನಿಸಿದ್ದೀರಲ್ಲೋ ಗೊತ್ತಿಲ್ಲ, ನಾನು ಹಿಂದಿನ ಸಂಚಿಕೆಯಲ್ಲೂ ಹೇಳಿದ್ದೇನೆ. ಏನಂದರೆ, ಇತ್ತೀಚೆಗೆ NarendraModi ಅವರು ಈ ಕ್ರೈಸಿಸ್ ಮ್ಯಾನೇಜ್ಮೆಂಟ್ ಅಂತಿದೆಯಲ್ಲ, ಅಂದರೆ ಭಾಳ ಮುಖ್ಯವಾದಂಥ ಸಂದರ್ಭದಲ್ಲಿ ತೀರ್ಮಾನ ತೆಗೆದುಕೊಳ್ಳುವಂಥ ಸಂದರ್ಭ ಬರುತ್ತಲ್ಲ, ಅದನ್ನು ಸಂಪೂರ್ಣವಾಗಿ AmitShah ಹೆಗಲಿಗೆ ಹಾಕ್ತಾ ಇದ್ದಾರೆ. ನೀವು ಇದನ್ನು ವಕ್ಫ್ ಕಾಯ್ದೆ ಸಂಸತ್ನಲ್ಲಿ ಮಂಡಿಸಿದಂಥ ಸಂದರ್ಭದಲ್ಲಿ ಗಮನಿಸಿರ್ಬೋದು. NarendraModi ಅವರು ಆ ಸಂದರ್ಭದಲ್ಲಿ ದೇಶದಲ್ಲಿ ಇರಲಿಲ್ಲ. Do or die situation, ಮಾಡು ಇಲ್ಲವೇ ಮಡಿ ಅನ್ನುವಂಥ ಸಂದರ್ಭ ಅದು. ಬಿಲ್ ಪಾಸ್ ಆಗಲೇಬೇಕು, ಆಗದೆ ಹೋದರೆ ನರೇಂದ್ರ ಮೋದಿಗೆ ಅತಿ ದೊಡ್ಡದಾದಂಥ ಅವಮಾನ, ಸರ್ಕಾರ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಇವರು ಅವಿಶ್ವಾಸ ಮತ ಗೊತ್ತುವಳಿ ತರಲಿಕ್ಕೆ ಶುರು ಮಾಡ್ತಿದ್ರು ವಿಪಕ್ಷದವರು. ಒಂದು ವೇಳೆ ಏನಾದರೂ ವಕ್ಫ್ ಕಾಯ್ದೆ ಪಾಸ್ ಆಗದೆ ಹೋಗಿದ್ರೆ, ಅಂಗೀಕಾರ ಆಗದೆ ಹೋಗಿದ್ರೆ, ವಿಪಕ್ಷದವರೆಲ್ಲ ಸೇರಿ ಸರ್ಕಾರದ ವಿರುದ್ಧವಾಗಿ ಅವಿಶ್ವಾಸ ಮತವನ್ನು ಕೇಳ್ಕೊತಿದ್ರು. ಅಂಥ ಸಂದರ್ಭ NarendraModi ಅವರಿಗೆ ಕ್ಯಾರೇ ಇಲ್ಲ. AmitShah ಹೆಗಲಿಗೆ ಹಾಕಿದ್ರು, ತಂಪಾಡಿಗೆ ತಾವು ಮೂರು ದೇಶದ ಪ್ರವಾಸಕ್ಕೆ ಹೊರಟೆ ಹೋದರು. ನೀವು ಯಾವುದೇ ಇತ್ತೀಚಿನ ಘಟನೆಗಳನ್ನು ತೆಗೆದುಕೊಳ್ಳಿ, ಯಾವಾಗ ತಾರ್ಕಿಕವಾದಂಥ ಸಂದರ್ಭ ಬರುತ್ತೋ, ಅಂದರೆ ಈಗ ತೀರ್ಮಾನ ಮಾಡಬೇಕು ಇದ್ರ ಬಗ್ಗೆ, ಇದು ಭಾಳ ಮುಖ್ಯವಾದಂಥ ವಿಚಾರ, ಪ್ರಮುಖ ಘಟ್ಟ ಅಂತ ಅನ್ಸತ್ತೋ, ಅಲ್ಲೆಲ್ಲ ನಿಮಗೆ AmitShah ಕಾಣಿಸ್ತಾರೆ. ಭಾಳ ವಿಶೇಷವಾದದ್ದು. ನಿಮ್ಗೆ ಗೊತ್ತಿದೆಯಲ್ಲ ಗೊತ್ತಿಲ್ಲ, ಎರಡು ಸಾವಿರದ ಹತ್ತೊಂಬತ್ತು ಆಗಸ್ಟ್ ಐದರವರೆಗೂ AmitShah ಅವರು ನಿರರ್ಗಳವಾಗಿ ಮಾತಾಡಿದ್ದನ್ನೇ ನಾ ಕೇಳಿರಲಿಲ್ಲ. ಅವರು ರಾಷ್ಟ್ರಾಧ್ಯಕ್ಷರಾಗಿದ್ದರು, ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದರು, ಬಿ ಜೆ ಪಿ ಉತ್ತರ ಪ್ರದೇಶದ ಉಸ್ತುವಾರಿ ಆಗಿದ್ದರು, ಚುನಾವಣೆಯಲ್ಲಿ ಗೆಲ್ಸ್ಕೊಂಬಂದ್ರು, ಎಲ್ಲ ನಿಜ. ಆದರೆ ಆತ ಮಾತಾಡಿದ್ದನ್ನು, ಆ ರೀತಿ ಮಾತಾಡೋದನ್ನು ನಾವು ಎರಡು ಸಾವಿರದ ಹತ್ತೊಂಬತ್ತರವರೆಗೂ ಕೇಳೇ ಇರಲಿಲ್ಲ. ಆತ ಮುಖ್ಯ ವಾಹಿನಿಗೆ ಬಂದದ್ದು ಯಾವಾಗ ಅಂದರೆ, ಯಾವಾಗ ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ರದ್ದು ಮಾಡಲಾಯಿತೋ, ಅಬ್ರೋಗೇಟ್ ಮಾಡಲಾಯಿತೋ, ಅವತ್ತು AmitShah ಅವರು ಯಾವ ರೀತಿ ಮಾತಾಡ್ತಾರೆ, ಹೇಗೆ ಒಂದು ವಿಷಯವನ್ನು ಮಂಡನೆ ಮಾಡ್ತಾರೆ ಅಂತ ಗೊತ್ತಾಗ್ಲಿಕ್ಕೆ ಶುರುವಾಯಿತು.
AmitShah ಅವ್ರನ್ನ ಮೆಚ್ಕೊಳ್ಳಾರ್ದಂಥ ಸಹಸ್ರಾರು ಜನ ಇದ್ದಾರೆ, ಅದು ಬೇರೆ ವಿಚಾರ. ಆದರೆ NarendraModi ಅವರಿಗೆ AmitShah ಅವ್ರ ಬಗ್ಗೆ ಅಪಾರವಾದಂಥ ವಿಶ್ವಾಸ. ಇವರಿಬ್ಬರು ಜೊತೆ ಜೊತೆಯಾಗಿ ಹರಟೆ ಹೊಡಿತಾ ಇರುವಂಥ, ಇಬ್ಬರು ಹೆಗಲ ಮೇಲೆ ಕೈ ಹಾಕೊಂಡು ಕೂತಂಥ, ಇಬ್ಬರು ಒಟ್ಟಿಗೆ ಓಡಾಡ್ತಾ ಇರುವಂಥ ಎಲ್ಲಿಯೂ ನಿಮ್ಮ ಫೋಟೋಗಳು ಸಿಗೋಲ್ಲ. ಭಾಳ ಅಪರೂಪ ಇಬ್ಬರು ಮಾತಾಡ್ತಿರೋ ಫೋಟೋಗಳು ಸಿಗೋಲ್ಲ. NarendraModi ಒಂದು ಹೆಜ್ಜೆ ಮುಂದಿದ್ರೆ AmitShah ಯಾವಾಗಲೂ ಎರಡು ಹೆಜ್ಜೆ ಹಿಂದಿರ್ತಾರೆ ಸಾರ್ವಜನಿಕವಾಗಿ. ವೈಯಕ್ತಿಕವಾಗಿ ಅವರವರ ಭೇಟಿ ಆಗೇ ಆಗತ್ತೆ ಮತ್ತು ಅವರಿಬ್ಬರು ಕೂಡ ಎಲ್ಲವನ್ನ ತೀರ್ಮಾನ ಮಾಡ್ತಾರೆ ಅನ್ನೋದು ಇಡೀ ರಾಜಕೀಯ ಪಡಸಾಲೆಯಲ್ಲಿ ಎಲ್ಲರಿಗೂ ಗೊತ್ತಿದೆ. ವಿಷಯಕ್ಕೆ ಬರ್ತೇನೆ. ವಿಷಯ ಟೈಮ್ಸ್ನಲ್ಲಿ ಸಂದರ್ಶನ ಕೇಳ್ತಾರೆ, ಈ ಸಿಂಧೂ ನದಿಯ ಒಪ್ಪಂದ ಇದೆಯಲ್ಲ, ಅದನ್ನು ನೀವು ಸ್ಥಗಿತಗೊಳಿಸಿದ್ದೀರಿ ನಿಮ್ಮ ಸರ್ಕಾರದಲ್ಲಿ, ಇದನ್ನು ಯಾವಾಗ ಅಮಾನತನ್ನು ವಾಪಸ್ ತಗೋತೀರಿ, ಯಾವಾಗ ವಿಡ್ರಾ ಮಾಡ್ತೀರಿ? ಅಂದರೆ ಮೊದಲಿನ ಹಾಗೆ ಸಿಂಧೂ ನದಿಯ ಜಲಸಂಧಿ ಯಾವಾಗ ಶುರು ಆಗತ್ತೆ? ಯಾಕೆಂದರೆ ನಿಮ್ಮದು OperationSindhoor ಆಲ್ಮೋಸ್ಟ್ ಮುಗಿದಾಗಿದೆ, ಯಾವ್ಯಾವ ಟಾರ್ಗೆಟ್ ಮಾಡಬೇಕಾಗಿತ್ತು ಅದನ್ನೆಲ್ಲ ಹೊಡೆದಾಗಿದೆ, ಈಗ ಏನಾದರೂ ಅದನ್ನು ವಾಪಸ್ ತಗೊಳ್ಳುವ ವಿಚಾರ ಇದೆಯಾ? ಆವಾಗ AmitShah ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಸಿಂಧೂ ನದಿಯ ಒಪ್ಪಂದವನ್ನು ಸ್ಥಗಿತಗೊಳಿಸಿದ್ದನ್ನು ವಿಡ್ರಾ ಮಾಡಿಕೊಳ್ಳುವ ಪ್ರಶ್ನೆಯೇ ಇಲ್ಲ. ಎಲ್ಲಿಯವರೆಗೂ ಈ ರೀತಿಯಾದಂಥ ಭಯೋತ್ಪಾದನೆ ಇರುತ್ತೋ ಅಲ್ಲಿಯವರೆಗೂ ಸಿಂಧೂ ನದಿ ಒಪ್ಪಂದ ಚಾಲ್ತಿಯಲ್ಲಿರೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿಬಿಡ್ತಾರೆ. ಇದು ಭಾರತ ಸರ್ಕಾರದ ನಿಲುವು, NarendraModi ಅವರ ನಿಲುವು. ಈ ರೀತಿ ಹೇಳಿಕೆ ಕೊಟ್ಟ ಕೂಡಲೇ ಇದರ ಪ್ರತಿಧ್ವನಿಯಲ್ಲಿ ಹೇಳ್ರಿ ನೋಡೋಣ. ಪಾಕಿಸ್ತಾನದಲ್ಲಿ ಬಿಲಾವಲ್ ಭುಟ್ಟೋ ಬಿಲಾವಲ್ ಭುಟ್ಟೋ ಏನು ಹೇಳಿರ್ಬೋದು ರೀ? ಇದನ್ನ ಒಂದೋ ಇದನ್ನು ಖಂಡನೆ ಮಾಡಬೇಕು ಅಂತ ಹೇಳಬೇಕು, ಖಂಡನೆ ಮಾಡ್ತಾ ಇದ್ದೀನಿ ಅಂತ ಹೇಳಬೇಕು, ಇಲ್ಲ ಸ್ಥಗಿತಗೊಳಿಸಿದ್ದನ್ನು ವಾಪಸ್ ತಗೊಳ್ಳಿ, ನೀವು ಈ ರೀತಿ ಮಾಡೋ ಹಾಗಿಲ್ಲ, ಜನರಿಗೆ ನೀರಿನ ತೊಂದರೆ ಆಗತ್ತೆ ಅಂತ ಹೇಳ್ಬೋದು, ಮಾತುಕತೆಗೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ಬೋದು. ಇದ್ಯಾವುದನ್ನು ಹೇಳೋದಿಲ್ಲ. ಆ ಪೈಸಾ ಪಾನಿ ನಹಿ ರೋಕ್ ಸಕ್ತೆ ಹೇ. ಈತ ಮೊದಲನೇದಾಗಿ ಈತನಿಗೆ ಉರ್ದು ಬರೋದಿಲ್ಲ ರೀ. ಯಾರಿಗೆ? ಬಿಲಾವಲ್ ಭುಟ್ಟೋಗೆ ಉರ್ದು ಬರೋದಿಲ್ಲ. ಪಾಕಿಸ್ತಾನಿ ಉರ್ದುನೇ ಬೇರೆ. ಭಾರತದಲ್ಲಿ ಮಾತನಾಡುವಂಥ ಉರ್ದುಗೂ ಪಾಕಿಸ್ತಾನದಲ್ಲಿ ಮಾತನಾಡುವ ಉರ್ದುಗೂ ಭಾಳ ವ್ಯತ್ಯಾಸ ಇದೆ. ಆಮೇಲೆ ಉರ್ದುನಲ್ಲಿ ಭಾಳಷ್ಟು ಉರ್ದು ಭಾಷೆಗಳಿದ್ದಾವೆ. ಹೈದರಾಬಾದ್ನಲ್ಲಿ ಮಾತಾಡುವಂಥ ಉರ್ದು ಬೇರೆ, ಬೆಂಗಳೂರಲ್ಲಿ ಮಾತಾಡೋ ಉರ್ದು ಬೇರೆ, ಲಖನೌ, ಮೇರಠು, ಕಾನ್ಪುರು ಇಲ್ಲಿ ಮಾತಾಡೋ ಉರ್ದು ಬೇರೆ, ಮುಂಬೈಗೆ ನೀವು ಬಂದರೆ ಅಲ್ಲಿ ಮಾತಾಡೋ ಉರ್ದು ಬೇರೆ. ಹೇಗೆ ಹಿಂದಿ ಬೇರೆ ಬೇರೆ ಕಡೆ ಬೇರೆ ಬೇರೆ ಉಚ್ಚಾರಣೆ ಇದೆಯೋ ಅದೇ ರೀತಿ ಉರ್ದು ಕೂಡ ಇದೆ. ಆದರೆ ಈ ಮನುಷ್ಯ ಲಂಡನ್ನಲ್ಲಿ ಓದ್ಕೊಂಬಂದನು. ಯಾಕೆಂದರೆ ಈತ ನಮ್ಮ ಪಪ್ಪುಂತರ, ಈತನೂ ಖಾನ್ದಾನಿ. ನಿಮ್ಗೆ ಗೊತ್ತಿರ್ಬೇಕು, ಈತನ ತಾತನ ಹೆಸರು ಜುಲ್ಫಿಕರ್ ಅಲಿ ಭುಟ್ಟೋ ಅಂತೇಳಿ. ಈ ಜುಲ್ಫಿಕರ್ ಅಲಿ ಭುಟ್ಟೋಗೆ ಗಲ್ಲು ಶಿಕ್ಷೆಯನ್ನು ಕೊಡಲಾಯಿತು, ಗಲ್ಲಿಗೆ ಹಾಕಿ ಸಾಯಿಸಲಾಯ್ತು ಅವನ್ನ. ಇನ್ನು ಈತನ ತಾಯಿ ಬೆನಜೀರ್ ಭುಟ್ಟೋ ಪ್ರಧಾನಮಂತ್ರಿ ಆಗಿದ್ದರು ಪಾಕಿಸ್ತಾನದಲ್ಲಿ, ಗುಂಡು ಹೊಡೆದು ಸಾಯಿಸಲಾಯ್ತು.
ಅಜ್ಜ ಗಲ್ಲು ಶಿಕ್ಷೆಗೆ ಹೋದ, ತಾಯಿ ಗುಂಡು ಹೊಡ್ಸ್ಕೊಂಡು ಹತ್ಯೆ ಹತ್ಯೆಗೊಳಗಾದರು. ಈತ ರಾಜಕಾರಣದಲ್ಲಿ ಪ ವಂಶ ಪಾರಂಪರ್ಯದ ರಾಜಕಾರಣದ ಕಾಂಗ್ರೆಸ್ಸಿನ ರೀತಿಯಲ್ಲಿ, ಕಾಂಗ್ರೆಸ್ ಅಂದ್ರೆ ನಮ್ಮ ಪಕ್ಷ ಕಾಂಗ್ರೆಸ್ ಅಲ್ಲ, ಬೆಳೆದಿರ್ತದಲ್ಲ ಕಸ, ಆ ಕಾಂಗ್ರೆಸ್ಸಿನ ರೀತಿಯಲ್ಲಿ ಈತ ಪಾಕಿಸ್ತಾನದ ರಾಜಕಾರಣಕ್ಕೆ ಅಮರಿಕೊಂಡಿದ್ದಾನೆ. ಈತನಿಗೆ ಸಿಂಧೂ ನದಿಯ ಜಲ ಒಪ್ಪಂದ ಏನು ಅಂತ ಈತನಿಗೆ ಏನು ಗೊತ್ತಿಲ್ಲ. ಈತ ಆಪರೇಷನ್ ಸಿಂಧೂರ್ಗಿಂತ ಮುಂಚೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದ, ಅಗರ್ ಪಾನಿ ಅಗರ್ ನಹಿ ಬಹಾ ತೋ ಖೂನ್ ಬಹಾ ದೇಂಗೆ ಅಂತ ಹೇಳಿದ್ದ. ನೀರು ಹರಿಲಿಲ್ಲ ಅಂದರೆ ಸಿಂಧೂ ನದಿಯ ನಗು, ನನಗೆ ಹೇಳೋವಾಗಲೇ ನಗು ಬರುತ್ತೆ ರೀ, ಅದೇ ಪ್ರಾಬ್ಲಮ್. ಇವನ ವಿಷಯ ತೆಗೆದ್ರೆ ನಂಗೆ ನಗು ಬರುತ್ತೆ, ಇವನ ವಿಷಯ ತೆಗೆದ್ರು ನಗು ಬರುತ್ತೆ, ರಾಹುಲ್ ಗಾಂಧಿ ವಿಷಯ ತೆಗೆದ್ರು ನಗು ಬರುತ್ತೆ. ರಾಹುಲ್ ಗಾಂಧಿ ವಿಷಯ ತೆಗೆದ್ರೆ ನಗುಗಿಂತ ಹೆಚ್ಚು ಸಿಟ್ಟು ಜಾಸ್ತಿ ಬರುತ್ತೆ. ಯಾಕೆಂದರೆ ಸುಳ್ಳು ಹೇಳೋದಕ್ಕೂ ಒಂದು ಇತಿಮಿತಿ ಇರುತ್ತೆ. ಆಮೇಲೆ ಯಾವ ರೀತಿ ಜನರಿಗೆ ವಂಚನೆ ಮಾಡ್ತಾರೆ ಅವರು ರಾಜಕಾರಣದಲ್ಲಿ ಅಂತ ಒಂದೊಂದು ಸಲ ಭಾಳ ಬೇಸರ ಆಗ್ಬಿಡ್ತೀವಿ, ಏನು ಹಿಂಗೆಲ್ಲ ಮಾಡ್ತಾರಲ್ಲ ಇವರು ಅಂತ. ಯಾಕೆ ನಾವು ಅಸಹಾಯಕರಾಗ್ಬಿಡ್ತೀವಿ ಸಂದರ್ಭದಲ್ಲಿ. ಪಾನಿ ನಹಿ ಬಹಾ ತೋ ಹಮ್ ಖೂನ್ ಬಹಾ ದೇಂಗೆ ಅಂತ, ನೀರು ಹರಿಲ್ಲ ನಾವು ರಕ್ತ ಹರಿಸ್ತೀವಿ ಅಂತ ಹೇಳ್ತಾರೆ. ಅಲ್ಲಿಗೆ ನೀವೇನು ತಿಳ್ಕೊಬೇಕು ಹಂಗಾರೆ, ಪಾಕಿಸ್ತಾನದವರು ಆ ಮಟ್ಟಿಗೆ ಸಶಸ್ತ್ರರಾಗಿದ್ದಾರೆ, ಅವ್ರ ಹತ್ರ ಪರಮಾಣು ಬಾಂಬ್ಗಳಿದ್ದಾವೆ, ಕಾಲು ಕಾಲು ಕೆ ಜಿ ಮೂವತ್ತಿದಾವೆ ಅಂತ, ಪಾವು ಕೆ ಜಿ ಮೂವತ್ತಿದಾವೆ ಅಂತ ಹೇಳಿದ್ದ ಅವನು, ಅವ್ರ ರಕ್ಷಣಾ ಸಚಿವ. ನಾವು ಅದನ್ನೇನು ಡೆಮಾನ್ಸ್ಟ್ರೇಷನ್ಗೆ ಇಟ್ಟಿಲ್ಲ, ಅಡುಗೆ ಮನೇಲಿ ಇಟ್ಟಿಲ್ಲ, ಡೆಮಾನ್ಸ್ಟ್ರೇಷನ್ಗೆ ಇಟ್ಟಿಲ್ಲ, ಅದನ್ನ ಬಳಸಲಿಕ್ಕೆ ಇಟ್ಟಿರೋದು. ಭಾರತ ಏನಾದರೂ ನಮ್ಮ ಮೇಲೆ ಯುದ್ಧ ಮಾಡಿದರೆ ನಾವು ಬಾಂಬ್ ತೊಗೊಂಡೋಗಿ ಹಾಕ್ಬಿಡ್ತೀವಿ ಅಂತ ಎಲ್ಲ ಹೆದರ್ಸಿದ್ರು ನಮ್ಗೆ ಇವರು ಆಪರೇಷನ್ ಸಿಂಧೂರ್ಗಿಂತ ಮುಂಚೆ. ಆಪರೇಷನ್ ಸಿಂಧೂರ್ ಹಿಂಗೆ ಆಯಿತು ಸ್ವಾಮಿ, ನೆಕ್ಸ್ಟ್ ಮೂಮೆಂಟಿಂದ ಈ ಪರಮಾಣು ಬಾಂಬ್ ಸುದ್ದಿನಲ್ಲಿ ಇವತ್ತಿನವರೆಗೂ ಪಾಕಿಸ್ತಾನ ನಮ್ಮ ಹತ್ರ ಪಾವು ಕೆ ಜಿ ಬಾಂಬ್ ಇದಾವೆ ಅನ್ನೋದು ಹೇಳೋದನ್ನೇ ಬಿಟ್ಬಿಟ್ರು. ಅವನಂತೂ ಮುನೀರು, ಮುಲ್ಲಾ ಮುನೀರು ಭಾರತದ ಹೆಸರೇ ಎತ್ತೋದಿಲ್ಲ, ಆ ಮಟ್ಟಿಗೆ ಭಯ ಬೀಳಿಸಿದ್ದಾರೆ NarendraModi ಅವರು. ಈತ ಹೇಳಿದ್ದ ಪಾನಿ ನಹ ನೈ ಬಹಾ ತೋ ಹಮ್ ಖೂನ್ ಬಹಾ ದೇಂಗೆ. ಈಗ AmitShah ಅವ್ರು ಹೇಳಿಕೆ ಕೊಟ್ಟರು, ಏನು ಹೇಳಿರ್ಬೋದು ಹೇಳ್ರಿ ಇವನು. ಇವನು ಹೇಳ್ತಾನೆ, ಅಗರ್ ಆಪ್ ಪಾನಿ ನಹಿ ಛೋಡೆಂಗೆ, ಆಪ್ ಸಿಂಧು ಯೇ ನಹಿ ಕಿಯಾ ತೋ ಹಮ್ ಅಭಿ ಛೇ ಕಿ ಛೇ ನದಿಯ ಹಮ್ ಹಮಾರ ಕಬ್ಜಾ ಕರ್ ಲೆಂಗೆ. ಆರಕ್ಕೆ ಆರೂ ನದಿಗಳನ್ನು ಈತ ವಶಪಡಿಸ್ಕೊಂಡ್ಬಿಡ್ತಾನಂತೆ. ಅಂದರೆ ಭಾರತದ ಮೇಲೆ ದಂಡೆತ್ತಿ ಯುದ್ಧವನ್ನು ಮಾಡಿ ಭಾರತವನ್ನು ಗೆದ್ಕೊಂಡು ಇಷ್ಟೂ ನದಿ ಪಾಕಿಸ್ತಾನದ ಮಾಡ್ತಾನಂತ ಇವನು. ಈಗ ಆ್ಯಕ್ಚುಲಿ ಟ್ರೀಟಿ ಪ್ರಕಾರ ಇರೋದೇನ್ರಿ, ಭಾರತದ ಜೊತೆ ರಾವಿ ನದಿ ಇದೆ, ಬಿಯಾಸ್ ನದಿ ಇದೆ. ಬಿಯಾಸ್ ಅಂದ್ರೆ ವ್ಯಾಸ್ ಅಂತ ಅದ್ರ ಹೆಸರು, ಅವರಲ್ಲಿ ಬಿಯಾಸ್ ಬಿಯಾಸ್ ಅಂತ ಕರೀತಾರೆ. ವ್ಯಾಸ ನದಿ ಇದೆ, ಸಟ್ಲೇಜ್ ರಿವರ್, ಈ ಮೂರು ರಿವರ್ ಭಾರತದ ಲೆಕ್ಕದಲ್ಲಿದ್ದಾವೆ. ಪಾಕಿಸ್ತಾನ ನಿಯಂತ್ರಣಕ್ಕೆ ಬರೋದು ಇಂಡಸ್ ರಿವರ್ ಬರುತ್ತೆ, ಸಿಂಧೂ ನದಿ, ಝೇಲಮ್ಮು ಮತ್ತು ಚೀನಾ ಬರುತ್ತೆ. ದುರಂತ ಏನಂದರೆ ಈ ಸಿಂಧೂ ನದಿಯ ಜಲಸ ಜಲ ಒಪ್ಪಂದ ಇದೆಯಲ್ಲ, ಅದೇ ಶಾಪ ಭಾರತಕ್ಕೆ. ಇದನ್ನು ಸರಿಪಡಿಸಲಿಕ್ಕೆ ಪಾಪ NarendraModi ಅವರು ಅಧಿಕಾರಕ್ಕೆ ಬಂದ್ಕೊಂಡು ಮಾಡಿದ ಮೊದಲೇ ಕೆಲಸ ಏನಪ್ಪ ಅಂದರೆ, ಎರಡು ಸಾವಿರದ ಹದಿನಾರರಿಂದ ನಿರಂತರವಾಗಿ ಪಾಕಿಸ್ತಾನಕ್ಕೆ ಪತ್ರ ಬರಲಿಕ್ಕೆ ಶುರು ಮಾಡಿದ್ರು. ಏನಂತ, ಹತ್ತೊಂಬತ್ತು ನೂರ ಐವತ್ತರಲ್ಲಿ ಆಗಿರುವಂಥ ಒಪ್ಪಂದವನ್ನು ಇಟ್ಕೊಂಡು ನಾವು ಇವತ್ತಿಗೂ ಅದೇ ಟ್ರೀಟಿನ ಮುಂದುವರ್ಸ್ಕೊಂಡು ಹೋಗ್ಲಿಕ್ಕಾಗಲ್ಲ. ಈಗ ಭಾರತದ ಜನಸಂಖ್ಯೆ ಬೇರೆ ಆಗಿದೆ, ನೀರಾವರಿ ವ್ಯವಸ್ಥೆ ಬೇರೆ ಆಗಿದೆ, ಅಣೆಕಟ್ಟುಗಳು ಮಾಡುವಂಥ ಸಂದರ್ಭ ಬಂದಿದೆ. ಈಗ ನೀವು ಹಳೆಯ ಒಪ್ಪಂದದ ಪ್ರಕಾರ ಮುಂದುವರ್ಸ್ಕೊಂಡು ಹೋಗೋಕ್ಕಾಗಲ್ಲ, ಅದಕ್ಕೆ ಮಾತುಕತೆಗೆ ಬನ್ನಿ ಅಂತ ಪಾಕಿಸ್ತಾನಕ್ಕೆ ಕರೆದ್ರು. ಪಾಕಿಸ್ತಾನ ನಮ್ಮ ಶತ್ರು ರಾಷ್ಟ್ರವಾದರೂ ಕೂಡ ಈ ಒಪ್ಪಂದಕ್ಕೆ ಗೌರವವನ್ನು ಕೊಟ್ಟು NarendraModi ಅವರು ನಿರಂತರವಾಗಿ ಪತ್ರ ಬರೆದ್ರು ಪಾಕಿಸ್ತಾನಕ್ಕೆ ಮಾತುಕತೆಗೆ ಬನ್ನಿ ಅಂತ. ಅವರು ಕ್ಯಾರೇ ಅನ್ನಲಿಲ್ಲ, ಪಾಕಿಸ್ತಾನದವರು ಕ್ಯಾರೇ ಅನ್ನಲಿಲ್ಲ, ಕಾಯ್ತಾ ಇದ್ರು NarendraModi. ಬರೋಬ್ಬರಿ ಟೈಮ್ ಬಂತು ನೋಡಿ. ಆ ಒಪ್ಪಂದದ ಪ್ರಕಾರ ಅವಾಗಿದ್ದದ್ದು ಆರು ಏಳು ಕೋಟಿ ಜನಸಂಖ್ಯೆ ರೀ ಪಾಕಿಸ್ತಾನದ್ದು, ಆ ಐದೂವರೆ ಕೋಟಿ ಆರು ಕೋಟಿ ಜನಸಂಖ್ಯೆ. ಖರೆ ನಿಖರವಾದ ನಂಬರ್ ಗೊತ್ತಿಲ್ಲ, ಸುಳ್ಳು ಹೇಳಕ್ಕೆ ಬರಲ್ಲ ನನಗೆ, ಆ ಸುಳ್ಳು ಸುಳ್ಳು ಹೇಳಬೇಕಾದ ಅಗತ್ಯ ಇಲ್ಲ. ಭಾರತದ ಜನಸಂಖ್ಯೆ ಆವಾಗಲೇ ಎಂಬತ್ತು ಎಪ್ಪತ್ತೈದು ಕೋಟಿನ ಎಂಬತ್ತು ಕೋಟಿ ಇತ್ತು. ಆವಾಗ ಭಾರತಕ್ಕೆ ಕೇವಲ ಹದಿನಾರು ಪರ್ಸೆಂಟ್ ನೀರಂತೆ. ಪಾಕಿಸ್ತಾನ ಉತ್ತರ ಪ್ರದೇಶದ ಒಂದು ನಾಲ್ಕಾಂಶ ಭಾಗದಷ್ಟು ಇರಲಿಲ್ಲ ಆವಾಗ. ಈಗ ಪಾಕಿಸ್ತಾನದ ಜನಸಂಖ್ಯೆ ಉತ್ತರ ಪ್ರದೇಶದ ಜನಸಂಖ್ಯೆ ಸರಿಸಮಾಗಿದ್ದಾವೆ, ಹೆಚ್ಚು ಕಮ್ಮಿ ಒಂದು ಕೋಟಿ ಪ ಉತ್ತರ ಪ್ರದೇಶದ ಜಾಸ್ತಿ ಇದೆ. ಅಲ್ಲಿ ಎಂಬತ್ನಾಲ್ಕು ಪರ್ಸೆಂಟ್ ನೀರು ಬಿಡದಂತೆ. ಭಾರತ ದೇಶದ ಒಂದು ರಾಜ್ಯಕ್ಕಿಂತ ಚಿಕ್ಕದಾಗಿರುವಂಥ ದೇಶಕ್ಕೆ ಎಂಬತ್ನಾಲ್ಕು ಪರ್ಸೆಂಟ್ ನೀರು, ಭಾರತದಂಥ ವಿಶಾಲ ರಾಷ್ಟ್ರಕ್ಕೆ ಹದಿನಾರು ಪರ್ಸೆಂಟ್ ನೀರು. ನೆಹರು ಮಾಡಿರೋ ಕೆಲಸ ನೀರು ನೋಡಿ ಹೆಂಗಿದೆ. ಈ ರೀತಿಯ ಒಪ್ಪಂದವನ್ನು ನಾವು ಒಪ್ಕೊಳ್ಳಿಕ್ಕಾಗಲ್ಲ, ಇದ್ರ ಜೊತೆ ಮಾತುಕತೆ ನಡೆಸಿ ಬದಲಾವಣೆ ಮಾಡೋಣ, ಬರಲಿಲ್ಲ. ಈಗ ಯಾವಾಗ OperationSindhoor ಪ್ರಕಾರ ನಾವು ಇವರಿಗೆ ಜಲಬಂಧ ಮಾಡೋಣ ಅಂತ ಜಲಬಂಧನ ಹಾಕಿದ್ವಿ. ಯಾರು ಹೇಳಿದ್ರು ಬಗ್ಗಲ್ಲ, ವರ್ಲ್ಡ್ ಬ್ಯಾಂಕ್ ಅಂತೂ ಇದರಲ್ಲಿ ತಲೆ ಹಾಕಲ್ಲ ಅಂತ ಹೇಳ್ತೀವಿ ನಾವು. ಈ ರೀತಿ ಜಲಸಂಧಿಯನ್ನು ಸ್ಥಗಿತಗೊಳಿಸಿದ್ದು ಜಗತ್ತಿನ ಎಲ್ಲ ರಾಷ್ಟ್ರಗಳಿಗೂ ಗೊತ್ತಿದೆ. ಐರೋಪ್ಯ ರಾಷ್ಟ್ರಗಳು, ಅಮೇರಿಕಾ, ರಷ್ಯಾ, ಚೀನಾ ಎಲ್ಲ ರಾಷ್ಟ್ರಕ್ಕೂ ಗೊತ್ತಿದೆ. ಎಲ್ಲರ ಬಳಿ ಇದು ಹೋಗಿದೆ ಪಾಕಿಸ್ತಾನ. ಯಾರೂ ಕೂಡ ಇದನ್ನು ಖಂಡಿಸಲಿಲ್ಲ. ಖಂಡಿಸಿದವ್ರು ಬೇರೆ. ಖಂಡಿಸಿದವ್ರು ಯಾರು? ನೀರನ್ನು ಬಿಡಲಿಕ್ಕಾಗಲ್ವಾ, ಅದು ಹೆಂಗೆ ನೀವು ನೀರು ತಡೆದು ಬಿಡ್ತೀರಾ, ನೀರು ಬರಲಿಲ್ಲ ಅಂತಂದರೆ, ನೀರನ್ನು ಬಿಡಲಿಲ್ಲ ಅಂದರೆ ಭಾರತದಲ್ಲಿ ಪ್ರವಾಹ ಬಂದ್ಬಿಡತ್ತೆ ಅಂತ ಅದ್ಯಾವುದೋ ಪೀಠದಲ್ಲಿ ಶಂಕರಾಚಾರ್ಯ ಅನ್ನುವಂಥ ಒಬ್ಬ ವ್ಯಕ್ತಿ ಅಲ್ಲಿ ಕುತ್ಕೊಂಡು ಹೇಳ್ದ. ಆ ಸ್ವಾಮಿನೇ ಅಲ್ಲ ಅಂತ ಈಗ ಕೋರ್ಟ್ ಹೇಳ್ತಾ ಇದೆ. ಇನ್ನು ಈ ಕಡೆ ಕಾಂಗ್ರೆಸ್ನವ್ರು ಬಾಯ್ ಬಡ್ಕೊಳ್ಳೋಕೆ ಶುರು ಮಾಡಿದ್ರು, ಆ ನೀರು ಇಟ್ಕೊಂಡು ನೀವೇನು ಮಾಡ್ತೀರಿ, ನೀರನ್ನು ಎಲ್ಲಿ ಇಟ್ಕೋತೀರಿ ಅಂತ. ಆ ಟ್ರೀಟಿಯನ್ನು ಸ್ಥಗಿತಗೊಳಿಸಿ ಆಗಲೇ ಮೂರ್ನಾಲ್ಕು ತಿಂಗಳಾಗೋಯ್ತು. ಇಲ್ಲಿವರೆಗೂ ಭಾರತಕ್ಕೆ ಯಾವುದೇ ರೀತಿಯ ತೊಂದರೆ ಆಗಿಲ್ಲ. ಅಷ್ಟೇ ಅಲ್ಲ, ಭಾರತ ಅದರ ಕುರಿತಾಗಿ ಮುಂದಿನ ಹತ್ತು ವರ್ಷಗಳಲ್ಲಿ ಆ ನೀರನ್ನು ಹೇಗೆ ಸದ್ಬಳಕೆಗೊಳಿಸ್ಕೋಬೇಕು ಅಂತ ಹತ್ತು ವರ್ಷದ ಮಾಸ್ಟರ್ ಪ್ಲ್ಯಾನ್ ರೆಡಿ ಮಾಡಿದೆ, ನೀಲನಕ್ಷೆಯನ್ನು. ಗುಜರಾತ್, ರಾಜಸ್ಥಾನ್, ಪಂಜಾಬ್ ಎಲ್ಲ ರಾಜ್ಯಗಳಿಗೂ ಆ ನೀರುಗಳನ್ನು ಬಳಸ್ಕೊಳ್ಳಲಾಗತ್ತೆ. ಪಾಕಿಸ್ತಾನ ನೀರಿಲ್ಲದೆ ಸಾಯುವಂಥ ಪರಿಸ್ಥಿತಿ ಬರುತ್ತೆ. ಆದರೆ ಈತ ಯಾರು? BilawalBhuttoZardari. ಈತ ಹೇಳ್ತಾನೆ ಇಷ್ಟು ನದಿಗಳನ್ನು ಕಬ್ಜಾ ಮಾಡ್ಕೊ. ಅಲ್ಲ ರೀ, OperationSindhoor ಸಂದರ್ಭದಲ್ಲಿಯೇ ನೀವು ಡೊಗ್ಗು ಸಲಾಮ್ ಮಾಡೋದು ಹಿಂದೆ ವಾಪಸ್ ಹೋದ್ರಿ. ಇನ್ನು ಯಾವಾಗ ಯುದ್ಧ ಮಾಡ್ತೀರಿ? ಯುದ್ಧ ಮಾಡಬೇಕಂತ ವ್ಯಕ್ತಿ AsimMuneer ಹೋಗಿ ಬಂಕರ್ ಒಳಗೆ ಕೂತಿದ್ದ OperationSindhoor ನಡೆದಾಗ. ಈಗ ಹೋಗಿ ಆತ ಊಟ ಮಾಡಿ ಬಂದ ಅನ್ನುವುದನ್ನೇ ದೊಡ್ಡ ವಿಷಯ ಅನ್ನುವ ಹಾಗೆ ಬಿಂಬಿಸಲಾಗಿದೆ. ಇನ್ನೂ ಒಂದು ಮಜಾ ಹೇಳ್ಬೇಕು ನಿಮ್ಗೆ, ಭಾಳ ಜನರಿಗೆ ಗೊತ್ತಿರಲಿಕ್ಕಿಲ್ಲ. ಡೊನಾಲ್ಡ್ ಟ್ರಂಪು ಊಟಕ್ಕೆ ಕರೆದ ಲಂಚ್ಗೆ, ಈತ ಹೋದ AsimMuneer. ಈತನ ಜೊತೆ ಗೃಹ ಸಚಿವ ಇದ್ದ. ಆ ಗೃಹ ಸಚಿವನ AsimMuneer ಹೊರಗಡೆ ಕೂಡಿಸಿ ಇವನು ಊಟ ಮಾಡಿ ಬಂದ. ಸುಮ್ಮನೆ ಕಲ್ಪನೆ ಮಾಡ್ಕೊಳ್ಳಿ, ಡೊನಾಲ್ಡ್ ಟ್ರಂಪ್ ಊಟಕ್ಕೆ ಕರೀತಾರೆ, ಭಾರತದ AmitShah ಅವ್ರು ಹೋಗಿರ್ತಾರೆ ಗೃಹ ಸಚಿವರು, ನಮ್ಮ ಜನರಲ್ ಅನಿಲ್ ಚೌಹಾಣ್ ಹೋಗಿರ್ತಾರೆ. ಅನಿಲ್ ಚೌಹಾಣ್ ಡೊನಾಲ್ಡ್ ಟ್ರಂಪ್ ಜೊತೆ ಊಟ ಮಾಡ್ತಾ ಇರ್ತಾರೆ, AmitShah ಹೊರಗಡೆ ಕಾಯ್ಕೊಂಡು ಕೂತಿರ್ತಾರೆ. ಹಂಗಿರೋಕೆ ಸಾಧ್ಯನಾ? ಅಂಥ ಒಂದು ಸ್ಥಿತಿ ಬ ಅಲ್ಲಿ ತಲೆದೋರಿತ್ತು. ಅದಂಥ ಅವಮಾನವನ್ನು ಅಲ್ಲಿಯ ಸಚಿವರು ಸಹಿಸ್ತಾರೆ. ಆದರೆ ಭಾರತದಲ್ಲಿ ಶಿಷ್ಟಾಚಾರ ಅಂದರೆ ಏನು, ಯಾವ್ಯಾವ ಸ್ಥಾನಕ್ಕೆ ಹೇಗೆ ಹೇಗೆ ಘನತೆ ಇದೆ ಅಂತ ಉಳಿಸ್ಕೊಂಡ್ಬರ್ತೀವಿ. ಇಂಥ ಪಪ್ಪುಗಳು ನಿಮ್ಮ ನದಿಗಳನ್ನು ನಾವು ನಮ್ಮ ಕಬ್ಜಾ ತಗೋತೀವಿ ಅಂತ ಭಾಷಣ ಮಾಡ್ತಾರೆ. ಇದು ನಗೆಪಾಟ್ಲಿ ಈಡು ಈಡು ಮಾಡುವಂಥ ವಿಚಾರ ಹೌದಾ ಅಲ್ವಾ? ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.